ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದ ಸಿದ್ಧಿರಸ್ತು. ನೀಲಾಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಮಾರ್ತಾಂಡಂ ಸಂಭೂತಂ ತಂ ನಮಾಮಿ ಶನೇಶ್ವರ.
ಬಿಡಿ ಸರ್.
ಈ ದಿನ ಶ್ರಾವಣ ಮಾಸ ವಿಶೇಷ ಏನಂದರೆ, ಶ್ರಾವಣ ಮಾಸ ವರ್ಷಕ್ಕೊಂದ್ಸರಿ ಯಾವ ಮಾಸದಲ್ಲೂ ಶ್ರಾವಣ ಮಾಸ ಬರುತ್ತೆ. ಆದರೆ ಇದು ಹತ್ತೊಂಬತ್ತು ವರ್ಷಕ್ಕೊಂದ್ಸರಿ ಶ್ರಾವಣ ಬೋಳ ಅಮಾವಾಸ್ಯೆ ಬರೋದು. ಶನೇಶ್ವರನ ಪ್ರಿಯವಾಗಿದ್ದರೆ ಅಮಾವಾಸ್ಯೆ, ಶನೇಶ್ವರನ ಹುಟ್ಟಿದೆ ಅಮಾವಾಸ್ಯೆಲೆ, ಬಾದಾಮಿ ಬೋಳ ಅಮಾವಾಸ್ಯೆಲೆ ಜನನ. ಆದ್ದರಿಂದ ಶ್ರಾವಣ ಮಾಸದಲ್ಲೇ ಅಮಾವಾಸ್ಯೆ ಬರೋದು ಹತ್ತೊಂಬತ್ತು ವರ್ಷಕ್ಕೊಂದ್ಸರಿ. ಈ ವಿಶೇಷ ಏನಂದರೆ, ಇಲ್ಲಿ ಸ್ಥಾಪನೆ ಆಗಬೇಕು ಹೇಗೆ ಅಂದರೆ, ಫಸ್ಟು ಒಂದು ಹೋಟ್ಲ್ ಹಾಕಿದ್ರೆ ಸಾಧು ಬಂದು ಇಲ್ಲೊಂದು ದೇವಸ್ಥಾನ ಆಗತ್ತೆ ಅಂತೇಳಿ ತ್ರಿಶೂಲ ಹಾಕ್ಬಿಟ್ಟು ಮಾಯ ಆಗ್ತಾರೆ. ಆಮೇಲೆ ನಮ್ಮೂರು ಹಿರಿಯರು ಎಲ್ಲ ಸೇರಿ, ಸುತ್ತಮುತ್ತ ಗ್ರಾಮಸ್ಥರು ಹಿರಿಯರು ಎಲ್ಲ ಸೇರಿ ದೇವಸ್ಥಾನ ಶನೇಶ್ವರನ ದೇವಸ್ಥಾನ ಸ್ಥಾಪನೆ ಮಾಡ್ತಾರೆ. ಆವತ್ತಿಂದ ವಿಜೃಂಭಣೆಯಿಂದ ನಡೀತಾನೆ ಇದೆ. ಡೈಲಿ ಪ್ರಸಾದ ವಿನಿಯೋಗ. ಇವತ್ತು ಶ್ರಾವಣ ಮಾಸ ಬೋಳ ಅಮಾವಾಸ್ಯೆಯಿಂದ ಬೆಳಗ್ಗೆ ಮೂರು ಗಂಟೆ ಮೂವತ್ತು ನಿಮಿಷದಲ್ಲಿ ದೇವರಿಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ತೈಲಾಭಿಷೇಕ ನಡೀತಿದೆ. ಭಕ್ತಾದಿಗಳು ಪ್ರಸಾದ ವಿನಿಯೋಗವನ್ನು ಮಾಡಿದ್ದಾರೆ. ಭಜನೆ ಕಾರ್ಯಕ್ರಮ, ಹರಕತೆ ಕಾರ್ಯಕ್ರಮ, ಕೋಲಾಟ ಕಾರ್ಯಕ್ರಮ ಎಲ್ಲ ನಡೀತಾನೆ ಇದೆ. ಸಾಯಂಕಾಲ ಭಕ್ತರು ಆಗಮಿಸ್ತಾನೆ ಇರ್ತಾರೆ.
ಆಮೇಲೆ ಇವತ್ತು ಈ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿವಸ ಕಾರ್ಯಕ್ರಮಗಳೇನಾದರೂ ಇದೆಯಾ ತಿಂಗಳಿಗೆ?
ಹೌದು, ಶ್ರಾ ಅಮಾ ಬಾದಾಮಿ ಅಮಾವಾಸ್ಯೆ ದಿನ ಶನೇಶ್ವರ ದಿನ ಅವತ್ತು ರುದ್ರಹೋಮ, ರುದ್ರಾಭಿಷೇಕ, ನವಗ್ರಹ ಹೋಮ, ಪ್ರಸಾದ ವಿನಿಯೋಗ ಯಾವತ್ತು ಬಂದರೆ ಅವತ್ತೆಲ್ಲ ಕಂಟಿನ್ಯೂ ಮಾಡ್ತಾನೆ ಇರ್ತಾರೆ.
ಹ್ಞೂ.
ಪ್ರತಿ ದಿನ ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡ್ತಾರೆ. ಶ್ರಾವಣ ಇದು ಅಮಾವಾಸ್ಯೆ ಹುಣ್ಣಿಮೆ ದಿನ ಪೂಜೆಗಳು ನಡೀತವೆ.
ಆಮೇಲೆ ದಸರಾ ದಸರಾ ಬರ್ತಾ ಇದೆ ಇವಾಗ.
ಆ ದಸರಾದ ಒಂಬತ್ತು ದಿನ ಒಂಬ ಒಂಬತ್ತು ಹತ್ತು ದಿನದವರೆಗೂ ಅಲಂಕಾರ ಪೂಜೆ ನಡೀತದೆ.
ಒಂಬತ್ತು ದಿನ ನಡೀತದೆ ಕಾರ್ಯಕ್ರಮ.
ಇವತ್ತು ಈ ಅಮಾವ ಈ ಅಮಾವಾಸ್ಯೆಗೆ ಏನು ವಿಶೇಷ ಸ್ವಾಮಿಗಳೇ?
ಏನೇನು ಕಾರ್ಯಕ್ರಮ?
ಅಮಾವಾಸ್ಯೆ ಅಂದರೆ ಇದು ಶ್ರಾವಣದಲ್ಲೇ ಅಮಾವಾಸ್ಯೆ ಬರುತ್ತೆ ಯಾವಾಗೂ ತಿಂಗಳಿಗೊಂದ್ಸರಿ. ಆದರೆ ಈ ಅಮಾವಾಸ್ಯೆ ಒಂದು ಶ್ರಾವಣದಲ್ಲಿ ಬೋಳ ಅಮಾವಾಸ್ಯೆ ಬರೋದು ಹತ್ತೊಂಬತ್ತು ವರ್ಷಕ್ಕೊಂದ್ಸರಿ. ಇದು ವಿಶೇಷ ಏನಂತಂದರೆ, ಈ ಅಮಾವಾಸ್ಯೆ ದಿನ ಶನೇಶ್ವರನ ಪ್ರಿಯವಾಗಿದ್ದು, ಆದ್ದರಿಂದ ವಿಜೃಂಭಣೆಯಿಂದ ಎಲ್ಲ ಅಲಂಕಾರರು ಪೂಜೆ ಪುನಸ್ಕಾರ ಪ್ರತಿಯೊಂದು ಕಡೆ ನಡೀತವೆ.
ಏನೇನು ಕೋರಿಕೆಗಳು ಈಡೇರುತ್ತೆ ಈ ದಿನ ಭಕ್ತಾದಿಗಳಿಗೆ?
ಇದು ಅವ್ರ ಸಂಕಲ್ಪ, ಅವ್ರ ಸಂಕಲ್ಪ ಭಕ್ತಿಯಿಂದ ಮಾಡ್ಕೊಂಡೋದೆ.
ಸಂಕಲ್ಪ ಮಾಡ್ಕೊಂಡು
ಅವ್ರ ಸಂಕಲ್ಪ ಎಲ್ಲ ಕಾರ್ಯಕ್ರಮ ಇದು ಈಡೇರಿದೆ. ಸುಮಾರು ಜನ ಬಂದು ಹೋಗ್ತದೆ, ಈಡೇರಿದೆ ಅಂತೇಳಿ.
ಸುಮಾರು ಇವತ್ತು ಎಷ್ಟು ಜನ ಬ ಭಕ್ತಾದಿಗಳು ಬಂದರು ಸ್ವಾಮಿ?
ಇವತ್ತು ಇವಾಗ ಕಡಿಮೆ ಅಂದೊಂದು ಐದು ಸಾವಿರ ಜನ ಬಂದಿದ್ದಾರೆ.
ಹ್ಞೂ.
ಇನ್ನು ಸಾಯಂಕಾಲ ಎಷ್ಟು ಜನ ಬರ್ತಾರೆ ಗೊತ್ತಾಗಿಲ್ಲ, ಬರ್ತಾನೆ ಇದ್ದಾರೆ. ಕೋಲಾಟ ಕಾರ್ಯಕ್ರಮ ನಡೀತಾ ಇದೆ, ಭಜನೆ ಕಾರ್ಯಕ್ರಮ ನಡೀತಾ ಇದೆ, ಪ್ರಸಾದ ವಿನಿಯೋಗ.
ಆಮೇಲೆ ಇವತ್ತು ಭಕ್ತಾದಿಗಳು ಬಂದ್ರಲ್ಲ, ಇದಕ್ಕೆ ಸಮಿತಿ ಮಾಡಿದ್ದೀರಾ? ಇದ್ರೆ ಇದು ಸೇವಾ ಸಮಿತಿ ಇದು ಇದೆಯಾ?
ಸೇವೆ ಭಕ್ತಾದಿಗಳೆಲ್ಲ ಮಾಡ್ತಾ ಇರ್ತಾರೆ.
ಭಕ್ತಾದಿಗಳೆಲ್ಲ ಈ ದೇವಸ್ಥಾನ ಎಲ್ಲಿ ಬರ್ತದೆ ಹೇಳಿ ಸ್ವಲ್ಪ ಭಕ್ತಾದಿಗಳಿಗೆ.
ದೇವಸ್ಥಾನ ವಡಗೂರು ಗ್ರಾಮಕ್ಕೆ ಸೇರಿದ್ದು, ವಡಗೂರು ಗ್ರಾಮಕ್ಕೆ ಸೇರಿದ್ದು.
ಹಾಂ,
ಆದರೆ ಸುತ್ತಮುತ್ತ ಗ್ರಾಮಸ್ಥರು ಕೋಲಾರಿಂದ, ಹೈದರಾಬಾದಿಂದ, ತಮಿಳ್ನಾಡು, ಆಂಧ್ರ ಎಲ್ಲರೂ ಬರ್ತಾರೆ ಭಕ್ತಾದಿಗಳು.
ಸುಮಾರು ಇದುವರೆಗೆ ಬೆಳಗ್ಗೆಯಿಂದ ಐದು ಸಾವಿರಕ್ಕಿಂತ ಮೇಲ್ಪಟ್ಟು ಬರ್ತಾ ಇದ್ದಾರೆ.
ಹೌದು, ಸಾಯಂಕಾಲ ಬರ್ತಿದ್ರು.
ಇನ್ನು ಸಾಯಂಕಾಲನೂ ಬರ್ಬೋ ಅಂದಾಜಿದೆಯಾ?
ಹೋದ ವಾರ ಅಂತೂ ಹತ್ತು ಸಾವಿರ ಜನಕ್ಕೆ ಅಡುಗೆ ಮಾಡಿದ್ದು, ಎಲ್ಲ ಖಾಲಿ ಆಯಿತು.
ಹಾಂ ಹಾಂ
ಭಕ್ತಾದ್ರು ಹಾಗೆ ಸಂತೋಷವಾಗಿ ಹೋಗಿದ್ದಾರೆ.
ಹಾಂ
ಈಗಲೂ ಐದು ಸಾವಿರ ಜನ ಖಾಲಿ ಆಗಿದೆ.
ಹಾಂ ಇನ್ನೂ ಮಾಡ್ತೀಯಾ?
ಇನ್ನೂ ಮತ್ತೆ ಮಾಡಿದ್ದಾರೆ.
ಬರ್ತಾ ಇದ್ದಾರೆ. ತಾವು ಇಲ್ಲಿ ಅರ್ಚಕರಾಗಿದ್ದೀರಾ ಸ್ವಾಮಿ?
ಹೌದು, ನಮ್ಮ ತಂದೆ ಮಾಡ್ತಾಯಿದ್ರು.
ಹಾಂ,
ಈಗ ಮೂವತ್ತೈದು ವರ್ಷ ನಮ್ಮ ತಂದೆ ಕಾಲು ಹೋದ ನಂತರ ನಾವು ಅವ್ರು ಮೂವತ್ತೈದು ವರ್ಷ.
ನೀವು ಮಾಡ್ತಾ ಇದ್ದೀರಾ. ನಿಮ್ಮ ತಮ್ಮ ಹೆಸರು ಸ್ವಾಮಿ?
ತಮ್ಮ ಶಂಕರ್ ಪ್ರಸಾದ್, ಶಂಕರ್ ಪ್ರಸಾದ್, ಶಂಕರ್ ಪ್ರಸಾದ್ ಸರ್ ಏನಂತ ಗೊತ್ತಿಲ್ಲ.
ಶಂಕರ್ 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 ಪ್ರಸಾದ್. ಹಾಂ
ಅವ್ರು ಹರಕೆ ಮಾಡ್ಕೊಂಡೋಗಿ ಏನಾಯ್ತೋ ನಮಗೆ ಗೊತ್ತಿಲ್ಲ.
ಹಾಂ
ಅವರೇ ದೇವ್ರ ವಿಗ್ರಹ ತಂದು ಹೋಮ ಎಲ್ಲ ಮಾಡಿಸ್ಕೊಂಡು ಹೋದ್ರು.
ಹಾಂ
ಏನು ಅವ್ರನ್ನ ಏನೋ ನಮ್ಗೆ ಒಳ್ಳೇದಾಗಿದೆ ಅಂತ ಹೇಳ್ತಾರೆ ಅಷ್ಟೇ ಅವರು.
ದೇವರು ಒಳ್ಳೇದು ಮಾಡ್ತಾರೆ, ಕೈ ಬಿಡಲ್ಲ,
ದೇವ್ರು ನಮ್ಗೆ ಇಲ್ಲಿ ಬಂದು ಹರ್ಸ್ಕೊಂಡೋಗಿದೆ, ನಮ್ಗೆ ಒಳ್ಳೇದಾಗಿದೆ ಅಂತ ಹೇಳ್ತಾರೆ. ಇಂಥದ್ದಂತೂ ನಾವು ಕೇಳೋಕೆ ಹೋಗಲ್ಲ, ಅದು ಅವ್ರ ಸಂಕಲ್ಪ. ಭಕ್ತ ಅವ್ರು ಏನು ಆಶೀರ್ವಾದ ಮಾಡಿದ್ರು ಅವ್ರು ಭಗವಂತನಿಗೆ ಗೊತ್ತು.
ಗೊತ್ತಾಗ್ತದೆ. ಹೌದು.
ಶಾರ್ಟ್ಗೆ ಶಾರ್ಟ್ಗೆ ಅದ ಹಿಡ್ದಿದ್ದೀನಿ, ಅದು ಹಿಡ್ದಿದ್ದೀನಿ.